ಮಾಡಿ ನನ್ನನ್ನು ಅವನು ನಿನ್ ನಮ್ಸ್ ಬಿಟ್ಟು ನಿನ್ನ ಕಷ್ಟದಲ್ಲಿದೀಯಾ ನಿನ್ನನ್ ಚೆನ್ನಾಗ್ ನೋಡ್ಕೊಳ್ತೀನಿ ಸಾಯ ತನಕ ಕಣ್ಣೀರ್ ಹಾಕ್ಸಲ್ಲ ನಿನ್ನ ರಾಣಿ ತರ ನೋಡ್ಕೊಳ್ತೀನಿ ಇಂಕಿ ಸ್ಥಾನ ಕೊಡ್ತೀನಿ ಅಂತ ಹೇಳಿ ಯಾವ್ದೋ ಹೋಗಿ ಯಾರ್ಯಾರ್ದು ಕಾಲ್ ಇಟ್ಕೊಂಡು ಯಾರ್ದೋ ಜೊತೆ ಮದ್ವೆ ಆಗಿ ನಾವು ಟೂ ಇಯರ್ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆಗ್ತೀವಿ ನಾವು ಐದ್ ಸಾವಿರಿಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟ್ ಸಾವಿರ ಹತ್ ಸಾವಿರ ಹನ್ನೆರಡು ಹದಿನೈದು ಸಾವಿರ ಇಪ್ಪತ್ತು ಹೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ಎಲ್ಲೂ ಕಳ್ದಿಲ್ಲ ನಾನೀಗ ಬರೋ ಇವತ್ ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ತವರ್ ಮೇಲೆ ಕಳಿಸ್ತಿರ್ಲಿಲ್ಲ ಅಥವಾ ನನ್ನ ಪರ್ಸ್ಟ್ನೂಸಿಗ್ ನಾನ್ ಮಾಡಿಲ್ಲ ಪ್ರತಿ ಒಂದ್ರು ಮಣ್ಣು ನಾನ್ ದರ್ಶನ್ ಹತ್ರ ಕೊಟ್ಟಿದ್ದೀನಿ ನಾವ್ ಇಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದೀವಿ ಇವತ್ತೊಂದು ಒಂದ್ ಕಾರ್ ತಗೊಂಡು ಇರ್ಬೋದು ನಾವು ಇಮಿಡಿಯೇಟ್ ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಸ್ಯಾಲರಿಯಿಂದ ಮೇಲ್ ಬಂದಿರೋದು ನಾವು ಇಷ್ಟು ವರ್ಷ ಅವನ ತಂದಿದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವನು ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವ್ ಇಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲ್ಗೆ ಹೋದ್ಮೇಲೆ ಆ ಮಗುನ ಹುಡ್ತಿ ಅವನು ಆ ಮಗುಗೆ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವ್ರ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಟ್ಕೊಳಕ್ ಆಗಲ್ಲ ಯಾಕೆಂದ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರೇ ಒಂದ್ ಹೆಣ್ಣಿದಾಳೆ ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲ ಆದ್ಮೇಲೆ ಅವ್ರ ಅಣ್ಣನ ಮನೆಗೆ ಹೋಗಿ ಅವ್ರ ಅಣ್ಣನ್ ಮೇಲೆ ಆ ಪ್ರಮಾಣ ಮಾಡಿ ದರ್ಶನ್ ಹೌದು ಹೆಂಡತಿಗ್ ಮೋಸ ಮಾಡಿದೆ ಇನ್ ಮುಂದೆ ತಪ್ಪು ಮಾಡಲ್ಲ ನನ್ನ ಹೆಂಟಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ್ ಮೇಲೆ ಪ್ರಮಾಣ ಮಾಡಿ ಎಲ್ಲಾ ಹಾಕಿ ಕರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ಮಂಡೆ ಅದೇ ತಪ್ಪು ಮಾಡಿದೀರಿ ಇಬ್ರು ಮೀಟ್ ಆಗಿದ್ದೀರಿ ಮಂಡೆ ಆಯ್ತಾ ಆ ಇಲ್ಲ ಅಂತ ಹೇಳಿ ఖండి ఇలా ఇలా బ్రేక్ అదనూ నమ్మది తీరేస్తే ఇలా హెంక్ బేడా నీ అసే నేట్ మిగతీ అంత అన్ బిడి ప్లీజ్ అల్ బిడ్కొతీ ఓద్రీ మీట్ ఆ అంద మాట్ ನೀನ್ ಬೇರೆಯವ್ರ ಹತ್ರ ಹೋಗಿದ್ಯಾ ಅದನ್ನು ಇರ್ತೀಯ ಅಂತ ಹೇಳಿ ಮತ್ತೆ ಹಿಂಗ್ ಮಾಡಿದ್ಯಾ ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದ ಆದ್ರೂ ಪರ್ಫೆಕ್ಟ್ ಗಂಡ ಆಗುವ ಅಂತ ಹೇಳಿದೀನಿ ನೀವು ಹೋಗ್ಬಂದ್ರ ಮಾತಾಡಿದ್ರಿ ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ಇನ್ನು ದಯವಿಟ್ಟು ನೀವು ನಾನು ನನ್ ಗಂಡ ನನ್ ಮಗು ನಮ್ ಲೈಫ್ ಅಲ್ಲಿ ನೀವು ಎಂಟ್ರಿ ಆಗ್ಬಾರ್ದು ನಮ್ ಲೈಫಿಂದ ನೀವು ದೂರ ಹೋಗ್ಬೇಕು